ನಮಸ್ತೆ ಅಜ್ಜಿ, ಇವಾಗ ನೀವೇನು ಹೇಳ್ಕೊಡ್ತಾ ಇದ್ದೀರಾ ನಮಗೆ?
ಇದು ಬಾಳೆದಿಂಡಲ್ಲಿ ಸಿಹಿ ಪಲ್ಯ.
ಹ್ಮ್ ಹ್ಮ್ ಸರಿ ಅಜ್ಜಿ, ಇದಕ್ಕೆ baledindu ಬೇಯಿಸ್ಕೊಂಡಿದೀವಲ್ವ ನಾವು, ಖಾರ ಪಲ್ಯ ಮಾಡ್ಕೊಂಡ್ವಿ.
ಹಾಂ, ಬೇಯಿಸಿ ಬೇಯಿಸಿಟ್ಕೊಂಡು. ಹಾಂ,
ಅದರಲ್ಲಿ ಉಳಿದಿರೋದು ಒಂದು ಸ್ವಲ್ಪ ಬಾಳೆದಿಂಡಿದೆ, baledindu ಬೇಯಿಸ್ಕೊಂಡು ಇಟ್ಕೊಂಡಿರೋದೇ ಇದೆ.
ಬಾಳೆದಿಂಡು. ಹಾಂ, ಇದೆ, ಹೌದು.
ಅದ್ರಲ್ಲಿ ಒಂದು ಕಪ್ ಅಷ್ಟನ್ನ ತಗೊಂಡು ನೀವು ನಮಗೆ ಸಿಹಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀರಾ ಅಲ್ವಾ?
ಹಾಂ, ಹೌದು ಹೌದು ಹೌದು.
ಸರಿ.
ಇದಕ್ಕೆ ಗ್ಯಾಸ್ ಹಚ್ಕೋತೀನಿ.
ಹ್ಮ್.
ಗ್ಯಾಸ್ ಹಚ್ಕೊಂಡು ಇದಕ್ಕೆ ಒಂಚೂರು ಒಗ್ಗರಣೆ ಮಾಡ್ಕೊತೀನಿ. ಸಾಸಿವೆ ಮಾಡಿಟ್ಟಿದ್ದಿದೆ.
ಒಗ್ಗರಣೆ ಅವಾಗ ಹೆಂಗು ಮಾಡಿಟ್ಟಿದ್ರಲ್ಲ, ಖಾರ.
ಇನ್ನೊಂದು ತಟ್ಟು ಎಣ್ಣೆ ಹಾಕ್ಬೇಕು ಇದಕ್ಕೆ.
ಎಣ್ಣೆ ಅಲ್ಲಿದೆ.
ಈಗ ಎಣ್ಣೆ ಇಷ್ಟಿರಲಿ ಎಣ್ಣೆ ಆಯಿತಾ.
ಹ್ಮ್.
ಒಂದು ಮೆಣಸಿನ್ಕಾಯಿ, ಜಾಸ್ತಿ ಬೇಡ. ಸಾಕು, ಇಷ್ಟೇ ಒಂದು ಮೆಣಸಿನ್ಕಾಯಿ ಆಯಿತಾ.
ಒಂದಲ್ಲ, ಅರ್ಧ ಆಯ್ತದು.
ಸಾಕು ಸಾಕು. ಒಂಚೂರು ಕರಿಬೇವಿನ ಸೊಪ್ಪು.
ನೀವು ಒಗ್ಗರಣೆ ಮಾಡಿಟ್ಕೊಂಡಿದ್ದೇ ಇತ್ತಲ್ವಾ? ನಾವು ಖಾರ ಪಲ್ಯ ಮಾಡಿದ್ದನ್ನೇ ತೆಗೆದಿಟ್ಕೊಂಡಿದ್ರಿ ನೀವು.
ಅವ್ನು ತೆಗ್ದಿಟ್ಕೊಂಡಿದ್ದೀನಿ. ಈಗ ಈಗ ಇದನ್ನು ಒಗ್ಗರಣೆಗೆ ಸ್ವಲ್ಪ ಚೂರು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ.
ಹ್ಮ್.
ಈಗ ಇದಾದ ತಕ್ಷಣ ಕುಕ್ಕರ್ ಕೆಳಗೆ ಸಾಕಲ್ಲ ಒಂದು ಸ್ವಲ್ಪ.
ಹ್ಮ್.
ಈಗ ಇದಕ್ಕೆ ಜಾಸ್ತಿ ಉಪ್ಪು ಹಾಕೋದು ಬೇಡ, ಇನ್ನೂ ಒಂದು ಹರಳು ಉಪ್ಪು ಹಾಕ್ತೀನಿ, ಯಾಕೆಂದರೆ ತುಂಬ ಉಪ್ಪು ಆಗ್ಬಿಡುತ್ತೆ ಆಮೇಲೆ. ಚೂರು ಉಪ್ಪು ನೋಡಿ, ಇಷ್ಟೇ ಚೂರು, ಇಷ್ಟೇ ಚೂರು ಸಾಕು. ಆದರೆ ಬೆಲ್ಲ ಹಾಕ್ಬೇಕು ಚೆನ್ನಾಗಿ ಆಯಿತಾ. ಎಷ್ಟು ಬಿತ್ತು ಸಾಕಲ್ಲ? ಚೂರು ಸಾಕು ಅಷ್ಟೇ. ಕಾಯಿ ತುರಿ.
ಅರ್ಶಿನ ಏನು ಬೇಡವಾ ಇದಕ್ಕೆ? ಅರ್ಶಿನ ಹಾಕೋದೇನು ಬೇಡವಾ?
ಬೇಡ, ಅರ್ಶಿನ ಇದ್ರ ಒಗ್ಗರಣೆಗೆ ಹಾಕಿದ್ದೀನಲ್ಲ, ಸಾಕು. ಕಾಯಿ ತುರಿ ಇನ್ನಷ್ಟು ಸಾಕು ಬಂದಿದೆ. ಇದ್ರ ಮೇಲೆ ಇದಕ್ಕೆ ಹಾಕ್ಕೊಳ್ತೀನಿ.
ಬೆಲ್ಲ ಕರಗಬೇಕಲ್ಲ, ಟೈಮ್ ತಗೊಳುತ್ತೆ.
ಹಾಂ, ಸ್ವಲ್ಪ ಬೆಲ್ಲ ಕರಗಿ ಕುಟ್ಟು ಹಾಕಿದ್ರೆ ಬರುತ್ತೆ. ಕುಟ್ಟಿದ್ದೆ ನಾನು, ಮೆತ್ತಗಿದೆ ಪಲ್ಯ, ಬೆಲ್ಲ ಬೇಗ ಬೇಯುತ್ತೆ. ಇಷ್ಟು ಇಷ್ಟು ಮಾಡಿಬಿಟ್ಟಿದೆ ಪಲ್ಯ. ಇನ್ನೂ ಇದೆ, ಇನ್ನೂ ಬೇಕಾದಷ್ಟು.
ಹಾಕಿ ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕಲ್ವಾ?
ಸಾಕಷ್ಟೇ, ಬೆಂದಿರುತ್ತಲ್ಲ ಅಷ್ಟೇ. ಬೆಲ್ಲ ಒಂಚೂರು ದಬ ಕರಗ್ಬಿಟ್ರೆ ಸರಿ. ಇನ್ನು ಸಿಹಿ ಅಂತಲೂ ಇದೆ ಅದಕ್ಕೆ ಅದರಲ್ಲಿ. ಇನ್ನೊಂದು ದಿನ ಬೇಕಾದ್ರೆ ಸಿಹಿ ಮಾಡಿ ತೋರಿಸ್ತೀನಿ. ಓ, ಯಾರೋ ಬಂದು ಫ್ರೆಂಡು.
ಸರಿ ಅಜ್ಜಿ, ಹಾಂ, ಆಯ್ತಲ್ಲ, ಬೆಲ್ಲನೂ ಕರಗಿದೆ.
ಹಾಂ.
ಒಂದು ಮೊಳ ಬಾಳೆದಿಂಡಲ್ಲಿ ಮೂರು ವೆರೈಟಿ ಹೇಳ್ಕೊಡ್ತಾ ಇದ್ದೀರಾ. ಸೊ ಖಾರ ಪಲ್ಯ ಆಯಿತು, ಇವಾಗ ಸಿಹಿ ಪಲ್ಯ ಹೇಳ್ಕೊಟ್ಟಿದ್ದೀರಾ.
ಹಾಂ.
ನೆಕ್ಸ್ಟ್ ನಾವು ಇನ್ನೊಂದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಆಗಲಿ.
ಓಕೆ, thank you, ನಮಸ್ತೆ.
ಅದನ್ನು ಮಾಡ್ಕೊ.
ನೀವು ಇದೇ ಥರ ಹೇಳ್ಕೊಡ್ತಾ ಇರಿ, ನಾವು ಕಲಿತಾ ಇರ್ತೀವಿ.
ಆಗಲಿ.
Thank you, ನಮಸ್ತೆ.